Hello everyone, welcome back to the channel. This is Divya. ಈ ದಿನ ನಾವು Neville Goddard ಅವರ ಫೇಮಸ್ ಟೆಕ್ನಿಕ್ ಆದಂತಹ law of assumption, law of attraction ನೋಡಿದ್ದೀವಿ, ಲಾ ಆಫ್ ಗ್ರಾವಿಟಿ, ಅದರಲ್ಲಿ the most famous assumption technique ಕೂಡ ಒಂದು. Neville Goddard ಅವರ ಎಷ್ಟೋ ಟೆಕ್ನಿಕ್ಸಲ್ಲಿ a law of assumption technique ಕೂಡ ಒಂದು ಇಂಪಾರ್ಟೆಂಟ್ ಟೆಕ್ನಿಕ್. ಈ ಟೆಕ್ನಿಕ್ಕಿಂದ millions of people's life change ಆಗಿದೆ ಅಂದರೆ ನೀವು ನಂಬ್ತೀರಾ? ಡೆಫಿನೆಟ್ಲಿ ಎಸ್, ಅದು ಅಷ್ಟು ಪವರ್ಫುಲ್ ಟೆಕ್ನಿಕ್ ಇದು. Neville Goddard ಅವರ ಸ್ಟೂಡೆಂಟ್ಸ್ ಎಷ್ಟೋ ಜನ ಅವರ ಲೈಫ್ ಎಕ್ಸ್ಪೀರಿಯನ್ಸಸ್ನ ಈ ಅಸಂಪ್ಷನ್ ಟೆಕ್ನಿಕ್ಕಿಂದ ಶೇರ್ ಮಾಡಿದ್ದಾರೆ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಏನಿದು ಲಾ ಆಫ್ ಅಸಂಪ್ಷನ್ ಅಂದರೆ, ಯಾಕೆ ಈ Assumption Technique ಇಷ್ಟು ಫೇಮಸ್? ಅಸಂಪ್ಷನ್ ಅಂದರೆ ನಾವು ನಮ್ಮ ಡಿಸೈರ್, ನಮಗೆ ಏನು ಬೇಕು ಅಂತ ಅಂದ್ಕೊಂಡಿರ್ತೀವಲ್ವ, ಅದು ಆಲ್ರೆಡಿ ನಮ್ಮ ಮೈಂಡಲ್ಲಿ ನಮಗೆ ಸಿಕ್ಕಿರೋ ಥರ ಒಂದು ಭಾವನೆನ ನಾವು ತಗೊಂಡು ಅದಕ್ಕೆ ಒಳ್ಳೆ ಎಮೋಷನ್ಸ್ನ ಆ್ಯಡ್ ಮಾಡ್ತಾ ಇದ್ದೀವಿ. ನಿಮ್ಮ ಡಿಸೈರ್ ಆಲ್ರೆಡಿ ನಿಮ್ಗೆ ಸಿಕ್ಕಿದಾಗ ನೀವು ಯಾವ ಥರ ಫೀಲ್ ಮಾಡ್ತೀರಾ, ಎಷ್ಟು ಹ್ಯಾಪಿಯಾಗಿರ್ತೀರಾ, ಎಷ್ಟು ಜಾಯ್ಫುಲ್ ಆಗಿರ್ತೀರಾ, ಎಷ್ಟು ಚೆನ್ನಾಗಿ ನೀವು ಹೇಳ್ತೀರಾ, ಎಲ್ಲರೂ ಬಂದು ನಿಮ್ಮನ್ನು ಕಂಗ್ರ್ಯಾಚುಲೇಷನ್ ಮಾಡೋ ಥರ ಆಗಲಿ, ಯಾವ ಥರ ನೀವು ಫೀಲ್ ಮಾಡ್ತೀರಲ್ಲ, ಆ ಎಮೋಷನ್ಸ್ನ ನೀವು ಆ್ಯಡ್ ಮಾಡ್ತಾ ನಿಮ್ಮ ಡಿಸೈರ್ ಆಲ್ರೆಡಿ ನಿಮಗೆ ಸಿಕ್ಕಿರೋ ಥರ ನಿಮ್ಮ ಮೈಂಡಲ್ಲಿ ನೀವು ಪ್ರೋಗ್ರಾಮಿಂಗ್ ಮಾಡ್ತೀರಲ್ವ, ಪದೇ ಪದೇ ಅದನ್ನೇ ರಿಪೀಟ್ ಮಾಡ್ತೀರಲ್ವ, ಪ್ರತಿದಿನ ಅದು ಸಿಗೋವರೆಗೂ ನಿಮ್ಮ ಕೈಯಲ್ಲಿ ನಿಮ್ಮ ಔಟರ್ ವರ್ಲ್ಡಲ್ಲಿ ಕಾಣಿಸೋವರೆಗೂ ನೀವು ಅದನ್ನು ರಿಪೀಟ್ ಮಾಡ್ತೀರಲ್ಲ, ಅದೇ the real assumption ಅಂತ ಹೇಳ್ತಾರೆ. ಯಾವಾಗ ನಿಮ್ಮ ಡಿಸೈರ್ ನಿಮಗೆ ಕ್ಲಾರಿಟಿ ಇದ್ದಾಗ ನಿಮ್ಮ ಔಟರ್ ವರ್ಲ್ಡಲ್ಲಿ ಅದು ಬರೋವರೆಗೂ ಒಂದೇ ಡಿಸೈರ್ನ ನೀವು ರಿಪೀಟೆಡಾಗಿ ಪ್ರತಿಯೊಂದು ದಿನವೂ ವಿಜುವಲೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ, ಅದೇ the power of assumption ಅಂತ ಹೇಳ್ತಾರೆ. You have to feel that smell, ಫ್ಲೇವರ್ನ ನೀವು ಫೀಲ್ ಮಾಡಬೇಕು, that is the power ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಕೈಯಲ್ಲಿ ಇಲ್ಲಿ ಒಂದು ಲೆಮನ್ ಇದೆ. Imagine that you are keeping a lemon here. ನಿಮ್ಮ ಕೈಯಲ್ಲಿ ಒಂದು ಲೆಮನ್ ಇದೆ. Just close your eyes. Imagine that there is a big size lemon. ನಿಮ್ಮ ಕೈಯಲ್ಲಿ ಒಂದು ಲೆಮನ್ ಇದೆ. Imagine it is in yellow color. Yellow color ದೊಡ್ಡ ಸೈಜ್ ಲೆಮನ್ ನಿಮ್ಮ ಕೈಯಲ್ಲಿದೆ. Just take a knife. Imagine you are cutting a lemon. ಆ ಲೆಮನ್ನ ಕಟ್ ಮಾಡಿದ ತಕ್ಷಣ ಆ ಕೈ ಫುಲ್ಲು ಸ್ಕ್ವೀಸ್ ಮಾಡಿ, ಆ ಲೆಮನ್ನ ಸ್ಕ್ವೀಸ್ ಮಾಡಿ. You have to rub your hand. ಆ ಲೆಮನ್ನ ಫುಲ್ಲು ಕೈ ರಬ್ ಮಾಡಿ, ಫುಲ್ಲು ಕೈ ರಬ್ ಮಾಡಿ. That yellow color lemon you have squeezed and ಈ ಕೈ ಫುಲ್ಲು ನೀವು ರಬ್ ಮಾಡಿದ್ದೀರಾ. You can feel the smell in your hand.
My God, see, you can feel that. ಆ ಫೀಲಿಂಗ್ ನಿಮಗೆ ಬರಬೇಕು, ನಿಮ್ಮ ಡಿಸೈರ್ಸ್ ಬಗ್ಗೆ ಆ ಫೀಲಿಂಗ್ ಬರಬೇಕು. ಅದೇ the real assumption ಅಂತ ಹೇಳ್ತಾರೆ. ನೀವು ಇಮ್ಯಾಜಿನ್ ಮಾಡಿದಾಗ ಆ ಟೇಸ್ಟ್, ಆ ಫ್ಲೇವರ್ ಪ್ರತಿಯೊಂದು ನಿಮಗೆ ನಿಮ್ಮ ಮೈಂಡಲ್ಲಿ ಟಚ್ ಆಗಬೇಕು. ಅದೇ the real ಅಸಂಪ್ಷನ್ನ ಟೆಕ್ನಿಕ್ ಅಂತ ಹೇಳ್ತಾರೆ. ನಾವು ಸುಮ್ಮನೆ I am rich, I am strong, I am safe, I am healthy ಅಂದರೆ that doesn't work. ಯಾವಾಗ ನಾವು ನಮ್ಮ ಇನ್ನರ್ ವರ್ಲ್ಡಲ್ಲಿ ಆ ಬಿಲೀಫ್ ಜೊತೆ ಅದು ನಮಗೆ ಸಿಕ್ಕಿದೆ ಅನ್ನೋ ಭಾವನೆದಲ್ಲಿರ್ತೀವಲ್ಲ, that is the power. ಅದನ್ನು ನಾವು ಕಲಿತಾ ಹೋಗಬೇಕು, ಅದನ್ನು ಪ್ರಾಕ್ಟೀಸ್ ಮಾಡಬೇಕು. This is not one day task. ಇದು ಒಂದು ದಿನ ನಾವು ಪ್ರಾಕ್ಟೀಸ್ ಮಾಡಿದ ತಕ್ಷಣ ಇದು ನಮ್ಗೆ ಸಿಗೋದಲ್ಲ. It is ಪ್ರತಿದಿನ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ, ಪ್ರತಿಯೊಂದು ದಿನವೂ ಇದನ್ನು ಅಚೀವ್ ಮಾಡ್ತಾ ಇದ್ದಾಗ ಇದು ನಮಗೆ ಹ್ಯಾಬಿಟಾಗಿ ಫಾರ್ಮ್ ಆಗುತ್ತೆ. ಇದು ಎಷ್ಟೋ ಜನರ ಲೈಫ್ನ ಚೇಂಜ್ ಮಾಡಿರುವಂತಹ ಟೆಕ್ನಿಕ್ ಇದು. ಸೊ ಈ ದಿನದಿಂದನೇ ನೀವು ಕೂಡ ಸ್ಟಾರ್ಟ್ ಮಾಡಿ. ನಾವು ರಿಪಿಟೇಷನಲ್ಲಿ ಹೇಳೋದು ಇಂಪಾರ್ಟೆಂಟ್ ಆಗಲ್ಲ. ಆ ರಿಪಿಟೇಷನಲ್ಲಿ ನಮ್ಮ ಇಮ್ಯಾಜಿನೇಷನ್ ಪವರ್ ಇರುತ್ತಲ್ಲ, ಆ ಫೀಲಿಂಗ್ನ, ಆ ಎಮೋಷನ್ಸ್ನ ಆ್ಯಡ್ ಮಾಡ್ತಾ ನಿಮ್ಮ ಡಿಸೈರ್ಸ್ಗೆ ಹೇಗೆ ಬೇಕೋ ಹಾಗೆ ನೀವು ಟರ್ನ್ ಮಾಡ್ತೀರಲ್ಲ, ಅದೇ the assumption technique ಅಂತಾರೆ. ಅದನ್ನು ಪ್ರತಿದಿನ ರಾತ್ರಿ ನೀವು ಮಲ್ಗೋಕ್ಕೂ ಮುಂಚೆ ವಿಜುವಲೈಸ್ ಮಾಡ್ತೀರಲ್ಲ, ಅದು ನಿಮ್ಮ ಆಲ್ರೆಡಿ ನಿಮ್ಮ ಹತ್ರ ಇರೋ ಥರ, ಆ ಡಿಸೈರ್ ನಿಮ್ಗೆ ಸಿಕ್ಕಿರೋ ಥರ, ಎಲ್ಲರೂ ಬಂದು ನಿಮ್ಗೆ ಕಂಗ್ರ್ಯಾಚುಲೇಟ್ ಮಾಡ್ತಿರೋ ಥರ, ನೀವು ಆ ಮನೆಯಲ್ಲಿ ಬ್ಯೂಟಿಫುಲ್ ಹೌಸಲ್ಲಿ ಕೂತಿರೋ ಥರ, ಅಲ್ಲಿ ಕಾಫಿ ಕುಡಿತಾ ಒಂದೊಂದು ಸಿಪ್ಪು ನೀವು ಕುಡಿತಾ ಇಮ್ಯಾಜಿನ್ ಮಾಡ್ತೀರಲ್ಲ, ಅದು the power of assumption ಅಂತ ಹೇಳ್ತಾರೆ. ಇದನ್ನೇನಾದರೂ ನಾವು ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ, ಪ್ರತಿದಿನ ಇದನ್ನು ಅಳವಡಿಸ್ಕೊಂಡಿದ್ದೆ ಆದಲ್ಲಿ ನಮ್ಮ ಲೈಫಲ್ಲಿ you can see an amazing result. ಅಷ್ಟು ಪವರ್ಫುಲ್ ಟೆಕ್ನಿಕ್ ಇದು. ಈ ಅಸಂಪ್ಷನ್ ಟೆಕ್ನಿಕಲ್ಲಿ ಯಾವ್ಯಾವೆಲ್ಲ ಸ್ಟೆಪ್ಸ್ ಇದೆ, ಹೇಗೆ ನಾವು ಪ್ರಾಕ್ಟೀಸ್ ಮಾಡಬೇಕು ಅಂದರೆ, there are 6 steps. ಈ ಟೆಕ್ನಿಕಲ್ಲಿ 6 ಸ್ಟೆಪ್ಸ್ ಇದೆ. The first step is ನಿಮ್ಮ ಡಿಸೈರ್ ಬಗ್ಗೆ ಕ್ಲಾರಿಟಿ ಇರಬೇಕು. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, if you don't have a proper desire ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲ್ಲ. ನಿಮ್ಗೇನು ಬೇಕು ಈ ಕ್ಷಣಕ್ಕೆ, ಈ ಟೈಮಲ್ಲಿ ನಿಮ್ಗೆ ಏನು ಬೇಕು, ಆ ಡಿಸೈರ್ ಪರ್ಟಿಕ್ಯುಲರ್ ಆಗಿದ್ದಾಗ, ಅದ್ರ ಬಗ್ಗೆ ನಿಮ್ಗೆ ಇಂಟೆನ್ಷನ್ ಸ್ಟ್ರಾಂಗ್ ಆಗಿದ್ದಾಗ you can achieve it fast ಅಂತ ಹೇಳ್ತಾರೆ. ನಿಮ್ಮ ಡಿಸೈರ್ ಕ್ಲೀನಾಗಿರಬೇಕು, ಕ್ಲಾರಿಟಿಯಲ್ಲಿರಬೇಕು, ಪರ್ಫೆಕ್ಟ್ ಆಗಿರಬೇಕು. ಯಾವಾಗ ನಿಮ್ಮ ಡಿಸೈರ್ನ ನೀವು ಡಿಸೈಡ್ ಮಾಡಿಕೊಂಡು ಪರ್ಫೆಕ್ಟಾಗಿ ಫಿಕ್ಸ್ ಮಾಡಿದಿರೋ, the next step is ನೀವು ಒಂದು ರಿಲ್ಯಾಕ್ಸ್ ಸ್ಟೇಟ್ಗೆ ಎಂಟರ್ ಆಗಬೇಕು. ಯಾವಾಗ ನೀವು ಮಲಗೋಕ್ಕೂ ಮುಂಚೆ ಸ್ಯಾಟ್ ಸ್ಟೇಟ್ಗೆ ಹೋಗಬೇಕು ಅಂದರೆ, SATS ಸ್ಟೇಟ್ಗೆ ಹೋಗಬೇಕು ಅಂದರೆ, ಸ್ಟೇಟ್ ಅಕಿನ್ ಟು ಸ್ಲೀಪ್ ಅಂತ ಹೇಳ್ತಾರಲ್ಲ, ಆ ಸ್ಟೇಟ್ ನೀವು ಹೋಗೋಕ್ಕೂ ಮುಂಚೆ, ನೀವು ಮಲಗೋಕ್ಕೆ ಹೋಗೋಕ್ಕೂ ಮುಂಚೆ ಈ ಟೆಕ್ನಿಕ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಪ್ರತಿ ರಾತ್ರಿ ನಿಮ್ಮ ಡಿಸೈರ್ನ ನೀವು ಮಲಗೋಕ್ಕೂ ಮುಂಚೆ 5 ಮಿನಿಟ್ಸ್ ಮುಂಚೆ ರಿಲ್ಯಾಕ್ಸ್ಡ್ ಆಗಿ ಫೀಲ್ ಆದಾಗ ಈ ಟೆಕ್ನಿಕ್ನ ನೀವು ಸ್ಟಾರ್ಟ್ ಮಾಡಿ ಫೀಲ್ ಮಾಡೋದಕ್ಕೆ. ಫಾರ್ ಎಕ್ಸಾಂಪಲ್, ನಿಮಗೆ ತುಂಬಾ ಹೆಲ್ತ್ ಇಶ್ಯೂಸ್ ಇದೆ ಅಂದರೆ ನೀವು ಮಲ್ಗೋಕ್ಕೂ ಮುಂಚೆ you can take a glass of water. ಅದಕ್ಕೆ ಒಳ್ಳೆ ಇಂಟೆನ್ಷನ್ಸ್ ಆ್ಯಡ್ ಮಾಡ್ತಾ ಆ ಗ್ಲಾಸ್ ಆಫ್ ವಾಟರ್ಗೆ ನೀವು ಹೇಳ್ತಾ ಹೋಗಿ that I am healthy, ನಾನು ತುಂಬ ಹೆಲ್ತಿಯಾಗಿದ್ದೀನಿ, ಎನರ್ಜೆಟಿಕ್ ಆಗಿದ್ದೀನಿ, ನಾನು ಬೆಳಗ್ಗೆ ಬೇಗ ಇದೆಲ್ಲ ಕೆಲಸ ಮಾಡ್ತೀನಿ, I am powerful ಅಂತ ಹೇಳ್ತಾ ಆ ವಾಟರ್ನ ನೀವು ಸಿಪ್ ಮಾಡ್ತಾ, ಆ ಎಮೋಷನ್ಸ್ನ ನೀವು ಫೀಲ್ ಮಾಡ್ತಾ, ಎನರ್ಜೆಟಿಕ್ ಆಗಿ ಕುಡಿತಾ ಮಲ್ಕೊಳಕ್ಕೆ ಸ್ಟಾರ್ಟ್ ಮಾಡಿ. You can see a tremendous changes. For example, ನಿಮಗೆ ಜಾಬ್ಗೆ ಏನಾದರೂ ಹುಡುಕ್ತಾ ಇದ್ದೀರಾ ಅಂದರೆ ಬಿಫೋರ್ ಸ್ಲೀಪಿಂಗ್ 5 ಮಿನಿಟ್ಸ್ ಮುಂಚೆ ನೀವು ರಿಲ್ಯಾಕ್ಸ್ ಆಗ್ತಾ ನಿಮ್ಮ ಜಾಬ್ಗೆ ಬೇಕಾಗಿರುವಂತಹ ಯಾವ್ಯಾವೆಲ್ಲ ಇದೆ ಅಲ್ವಾ, ಅದನ್ನು ಇಟ್ಕೊಂಡು ಗ್ರೇಟ್ಫುಲ್ ಆಗಿ ಫೀಲ್ ಮಾಡ್ತಾ ಅದಕ್ಕೆ ಹೇಳಿ that I am so grateful ಅಂತ ಹೇಳ್ತಾ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತಾ, ನಿಮ್ಗೆ ಸಿಗೋಕ್ಕೂ ಮುಂಚೆ ನೀವು ಆ ಜಾಬ್ಗೆ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿದಾಗ ಅದಕ್ಕೆ ಬೇಕಾದಂಥ ಎಲ್ಲ ಪಾಸಿಬಿಲಿಟೀಸ್ ನಿಮ್ಗೆ ಬೇಗ ಸಿಗುತ್ತೆ ಅಂತ ಹೇಳ್ತಾರಲ್ಲ. Be thankful for each and everything. ಆ ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಏನೆಲ್ಲ ಮಾಡ್ತೀರಲ್ಲ ಆ ದಿನಕ್ಕೆ ನೀವು ಗ್ರೇಟ್ಫುಲ್ ಆಗಿರ್ತಾ ನಿಮ್ಮ ಜಾಬ್ ಆಲ್ರೆಡಿ ಸಿಕ್ಕಿರೋ ಥರ ನೀವು ವಿಜುವಲೈಸ್ ಮಾಡ್ತಾ ನೀವು ಪ್ರತಿದಿನ ಇದನ್ನು ಪ್ರಾಕ್ಟೀಸ್ ಮಾಡಿ. ಎಲ್ಲರೂ ನಿಮಗೆ ಕಂಗ್ರ್ಯಾಚುಲೇಷನ್ ಹೇಳೋ ಥರ ಫೀಲ್ ಮಾಡಿ. ನಿಮ್ಮ ಮ್ಯಾನೇಜರ್ ನಿಮಗೆ ಒಳ್ಳೆ ಟಾಪಿಕ್ಸ್ನ ಹೇಳ್ಕೊಡೋ ಥರ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಎಲ್ಲರೂ ಬಂದು ನಿಮ್ಗೆ ಅಪ್ರಿಷಿಯೇಟ್ ಮಾಡೋ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ. You can imagine sitting on the table. ಯಾವಾಗ ಇಮ್ಯಾಜಿನ್ ಮಾಡ್ತಾ ಆ ಫೀಲಿಂಗ್, ಆ ಎಮೋಷನ್ಸ್ನ ನೀವು ಆ್ಯಡ್ ಮಾಡ್ತೀರಲ್ಲ, you can see a tremendous changes. ಅಲ್ಲಿ ನಿಮ್ಮ ಲೈಫ್ನೇ ನೀವು ಚೇಂಜ್ ಮಾಡ್ಕೊಳೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಈ ಟೆಕ್ನಿಕ್ನ ನೀವು ಪ್ರತಿದಿನ ಮಲ್ಗೋಕ್ಕೂ ಮುಂಚೆ ಸ್ಟೇಟ್ ಟು ಅಕಿನ್ ಸ್ಲೀಪ್ ಅಂತ ಹೇಳ್ತಾರಲ್ಲ, ಈ ಟೆಕ್ನಿಕ್, ಈ ಮೆಥಡ್ನ ನೀವು ಫಾಲೋ ಮಾಡಿದ್ದೆ ಅದಲ್ಲಿ you can see an amazing result. ಇದು the second step. This is the second step. And the third step is very important. Visualise the end scene. ನಿಮಗೆ ಆ ಜಾಬ್ ಆಲ್ರೆಡಿ ಸಿಕ್ಬಿಟ್ಟಿದೆ, ನೀವೇನು ಹುಡುಕ್ತಾ ಇಲ್ಲ, ಆಲ್ರೆಡಿ ನಿಮ್ಮ ಹತ್ರ ಇದೆ ಅನ್ನೋ ಥರ ವಿಜುವಲೈಸ್ ಮಾಡಿ. ನೀವು ಆರೋಗ್ಯವಾಗಿದ್ದೀರಾ ಅಂತ ವಿಜುವಲೈಸ್ ಮಾಡಿ. ಆ ಎಂಡ್ ಸ್ಟೇಟಲ್ಲಿ ನಾವು ಹೋಗಿ ಅದನ್ನು ವಿಜುವಲೈಸ್ ಮಾಡಿದಾಗ ನಿಮ್ಗೆ ಆ ಪ್ರಾಡಕ್ಟ್ ಸಿಕ್ಬಿಟ್ಟಿದೆ ಆಲ್ರೆಡಿ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಅಮೆಜಾನ್ನಲ್ಲಿ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿರ್ತೀರ, ಅದು ಆಲ್ರೆಡಿ ನಿಮ್ಮ ಮನೆಗೆ ಬಂದುಬಿಟ್ಟಾಗ ನೀವು ಹೇಗೆ ಎಂಜಾಯ್ ಮಾಡ್ತೀರಾ, ಎಷ್ಟು ಕ್ಯೂರಿಯಸ್ ಆಗಿ ಓಪನ್ ಮಾಡ್ತೀರಾ ನೋಡೋದಕ್ಕೆ, ಅದೇ ತರಹ ಇದು ಕೂಡ ವಿಜುವಲೈಸ್ the end scene. ಇದು ಆಲ್ರೆಡಿ ನಿಮಗೆ ಸಿಕ್ಬಿಟ್ಟಿದೆ, ಅದನ್ನು ನೋಡಿದ ತಕ್ಷಣ ನೀವು ಎಷ್ಟು ಎಕ್ಸೈಟೆಡ್ ಆಗ್ತೀರಾ, ಎಷ್ಟು ಹ್ಯಾಪಿನೆಸ್ ಫೀಲ್ ಮಾಡ್ತೀರಾ, ಆ ಎಮೋಷನ್ಸ್ ಹೇಗಿರುತ್ತೆ, you have to feel it before you get it ಅಂತ ಹೇಳ್ತಾರೆ. ಯಾವಾಗ ನೀವು ಇನ್ನರ್ ವರ್ಲ್ಡಲ್ಲಿ ಫೀಲ್ ಮಾಡ್ತೀರಲ್ಲ, ಆ ಎಮೋಷನ್ಸ್ನ ನೀವು ಕನೆಕ್ಟ್ ಮಾಡ್ತೀರಲ್ಲ, ಔಟರ್ ವರ್ಲ್ಡಲ್ಲಿ ಬ್ಯೂಟಿಫುಲ್ಲಾಗಿ ನಿಮ್ಗೆ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಮ್ಯಾಜಿನ್ ನಿಮಗೆ ಒಂದು ಒಳ್ಳೆ ಮನೆ ಬೇಕು, ನೀವು ಇಮ್ಯಾಜಿನ್ ಮಾಡ್ಕೋಬೇಕು that already ನಾನು ಆ ಮನೆಯಲ್ಲಿದ್ದೀನಿ, ಆ ಕಿಟಕಿಯಲ್ಲಿ ನಿಂತ್ಕೊಂಡು ಎಲ್ಲರೂ ನೋಡ್ತಾ ಇರೋ ಥರ, ನೀವು ಆ ಸೋಫಾ ಮೇಲೆ ಕುತ್ಕೊಂಡು ಕಾಫಿ ಕುಡಿಯೋ ಥರ, ಆ ರೂಮಲ್ಲಿ ಹೋಗಿ ಆ ಫ್ರ್ಯಾಗ್ರೆನ್ಸ್ನ ಎಂಜಾಯ್ ಮಾಡೋ ಥರ, ನಿಮ್ಮ ಕಬೋರ್ಡ್ಸ್ ಓಪನ್ ಮಾಡ್ತಾ ಬಟ್ಟೆಗಳನ್ನೆಲ್ಲ ನೋಡೋ ಥರ, you have to feel it, you have to imagine. ಆ ಎಲ್ಲ ಇಮ್ಯಾಜಿನ್ ಮಾಡ್ತಾ ಗ್ರೇಟ್ಫುಲ್ಲಾಗಿ ಫೀಲ್ ಮಾಡ್ತೀರಲ್ಲ, ಅದೇ the power of visualisation ಅಂತ ಹೇಳ್ತಾರೆ. ವಿಜುವಲೈಸ್, ನೀವು ಆ ಫೈನಲ್ ಪಾಯಿಂಟ್ನ ನೀವು ವಿಜುವಲೈಸ್ ಮಾಡ್ತೀರಲ್ಲ, that is the third state. Fourth ಬಂದು ಫೀಲ್ the reality. ನಾವು ಫೀಲಿಂಗ್ಸ್ನ ಜಸ್ಟ್ ಬಾಯಲ್ಲಿ ಹೇಳೋದಲ್ಲ, you have to feel from inside. ನಿಮಗೆ ಆ ಎಮೋಷನ್ಸ್ ಒಳಗಡೆಯಿಂದ ಬರಬೇಕು. ನೀವು ಸುಮ್ಮನೆ ನಂಗೆ ಮನೆ ಇದೆ, I am having a new home ಈ ಥರ ಎಲ್ಲ ಹೇಳೋದಲ್ಲ, I have a job, I am attractive ಈ ಥರ ಹೇಳೋದಲ್ಲ, you have to feel. ಆ ಎಮೋಷನ್ಸ್ ಕೂಡ ಅದಕ್ಕೆ ಆ್ಯಡ್ ಮಾಡಿ, ಆವಾಗ ಇದು ಬ್ಯೂಟಿಫುಲ್ ರಿಸಲ್ಟ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ನೀವು ಚಿತ್ರನ ಮುಂದೆ ನೋಡೋದಲ್ಲ, ಅದಕ್ಕೆ ಫೀಲಿಂಗ್ಸ್ ಕೂಡ ಆ್ಯಡ್ ಮಾಡೋದು ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. The fifth step is persist in the assumption ಅಂತ ಹೇಳ್ತಾರೆ. ಪ್ರತಿದಿನ ಹಠ ಬಿಡ್ದೇ ಇದು ಮಾಡಬೇಕಾಗುತ್ತೆ. ನಾವು ಪ್ರತಿದಿನ ಇದನ್ನು ರಿಪೀಟ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಸೆಕೆಂಡು ನಮ್ಮ ಡಿಸೈರ್ಸ್ ಬಗ್ಗೆ ನಾವು ಇಮ್ಯಾಜಿನ್ ಮಾಡ್ಕೋಬೇಕಾಗುತ್ತೆ. ಯಾವಾಗೆಲ್ಲ ನಮ್ಮ ಆ ಡಿಸೈರ್ ಬಗ್ಗೆ ನಾವು ಇಮ್ಯಾಜಿನ್ ಮಾಡ್ಕೊತಾ ಇರ್ತೀವೋ ಅದು ಇನ್ನೂ ಫಾಸ್ಟಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕೆ ಆಗುತ್ತೆ. ನಾವು ಅದೇ ಸ್ಟೇಟಲ್ಲಿ ಇರ್ತೀವಿ ಅಂತ ಹೇಳ್ತಾರೆ. ನಮ್ಮ ಡಿಸೈರ್ಸ್ ಬಗ್ಗೆ ನಮಗೆ ಆ ಇನ್ನರ್ ನೋಯಿಂಗಲ್ಲಿ ಇರಬೇಕಾಗುತ್ತೆ. ಇದು ನನ್ನ ಡಿಸೈರ್, ಇದು ನನಗೆ ಸಿಗ್ತಾ ಇದೆ, ನನಗೆ ಸಿಕ್ಕಿರೋದಕ್ಕೆ ಗ್ರೇಟ್ಫುಲ್ ಆಗಿದ್ದೀನಿ, I am enjoying this ಅಂತ ನೀವು ಹಠ ಬಿಡದೆ ಪ್ರತಿದಿನವೂ ಇದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ. ನೀವು ಮಲ್ಗೋಕ್ಕೂ ಮುಂಚೆ ಇದನ್ನು 5 ಮಿನಿಟ್ಸ್ ಪ್ರತಿದಿನ ನೀವು ಇದನ್ನು ವಿಜುವಲೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಡಿಸೈರ್ಸ್ನ ನೀವು ಪ್ರತಿದಿನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾವಾಗ ನೀವು ಮಲ್ಗೋಕ್ಕೂ ಮುಂಚೆ ಇದನ್ನು ರಿಪೀಟ್ ಮಾಡ್ತೀರಲ್ಲ, ನೀವು ಯಾವಾಗ ಡೀಪ್ ಸ್ಟೇಟ್ಗೆ ಹೋಗ್ತಾ ಇದ್ದೀರಾ, ಯಾವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಆಗಿರುತ್ತೋ ಆ ಟೈಮಲ್ಲಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಆಗ್ತಾ ಇದ್ದಾಗ, ನೀವು ಪ್ರತಿದಿನ ಇದನ್ನು ವಿಜುವಲೈಸ್ ಮಾಡ್ತಾ ಇದ್ದಾಗ ನಿಮ್ಮ ಕಣ್ಮುಂದೆ ನೋಡೋ ಪಾಸಿಬಿಲಿಟೀಸ್ ಹೈಯರ್ ಲೆವೆಲಲ್ಲಿ ಇರುತ್ತೆ. And the next step is very important. ನಿಮ್ಮ ಔಟರ್ ಸಿಚುವೇಶನ್ ಏನೇ ಇರಲಿ, ಯಾವುದೇ ಥರ ಇರಲಿ, nothing to worry about that. Neville ಅವರು ಹೇಳ್ತಾರೆ, ignore the outer world. ನಿಮ್ಮ ಔಟರ್ ವರ್ಲ್ಡ್ ಯಾವುದೇ ತರಹದ ಸಿಚುವೇಶನಲ್ಲಿ ನೀವು ಇವತ್ತಿರ್ಬೋದು, ನಿಮ್ಮ ಹತ್ರ 1 ರೂಪಾಯಿ ಕೂಡ ಇಲ್ದಿರ ಇರ್ಬೋದು, ನಿಮ್ಮ ಹೆಲ್ತ್ ಅಪ್ಸೆಟ್ ಆಗಿರ್ಬೋದು, ವೀಕ್ ಆಗಿರ್ಬೋದು, ನಿಮ್ಮ ಆರಾ ಡರ್ಟಿ ಆಗಿರ್ಬೋದು, you can change it. ನಿಮ್ಮ ಬಿಲೀಫ್ ಸಿಸ್ಟಮ್ ಕರೆಕ್ಟ್ ಆಗಿದ್ದಾದಲ್ಲಿ, ನಿಮ್ಮ ಫೀಲಿಂಗ್ಸ್ನ ನೀವು ಇಂಪ್ರೂವ್ ಮಾಡ್ಕೊಂಡಾಗಿದ್ದಾಗಲಿ, ನಿಮ್ಮ ಇಮ್ಯಾಜಿನೇಷನ್ ಪವರ್ನ ನೀವು ಇಂಪ್ರೂವ್ ಮಾಡ್ಕೊಂಡಿದ್ದ ಆದಲ್ಲಿ you can change the outer world. ನಿಮ್ಮ ಇನ್ನರ್ ವರ್ಲ್ಡಲ್ಲಿ ಅದನ್ನು ಇಮ್ಯಾಜಿನ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಈ 6 ಸ್ಟೆಪ್ಸ್ ಏನಾದರೂ ನೀವು ಪ್ರಾಕ್ಟೀಸ್ ಮಾಡಿದ್ದೆ ಅದಲ್ಲಿ you can see a results tremendously ಅಂತ ಹೇಳ್ತಾರೆ. Neville Goddard ಅವರ ಫೇಮಸ್ ಕೋಟ್ ಒಂದಿದೆ, ಅದೇ assume the feeling of the wish fulfilled and continue feeling it is fulfilled until that which you feel objects itself. ನೀವು ಯಾವಾಗವರೆಗೂ ಅದನ್ನು ರಿಪೀಟ್ ಮಾಡ್ತಾ ಇರ್ಬೇಕಂದ್ರೆ ಆ ಆಬ್ಜೆಕ್ಟ್ ನಿಮ್ಮ ಕೈಯಲ್ಲಿ ಸಿಗೋವರೆಗೂ ನೀವು ಇದನ್ನು ರಿಪೀಟ್ ಮಾಡ್ತಾಯಿರಿ, ಆ ಫೀಲಿಂಗಲ್ಲಿರಿ, ಆಟೋಮೆಟಿಕ್ಕಾಗಿ ಆ ಆಬ್ಜೆಕ್ಟ್ ನಮ್ಗೆ ಸಿಗೋಕ್ಕೆ ಪಾಸಿಬಿಲಿಟೀಸ್ ಇರುತ್ತೆ. ನಮ್ಮ ಯೂನಿವರ್ಸಲ್ಲಿ ಇನ್ಫೈನೈಟ್ ಪಾಸಿಬಿಲಿಟೀಸ್ ಇದೆ. ಆಲ್ರೆಡಿ ನಮ್ಮ ಬೇಕಾಗಿರುವಂತಹ ಡಿಸೈರ್ಸ್ ನಮ್ಮ ಯೂನಿವರ್ಸಲ್ ಎಕ್ಸಿಸ್ಟೆನ್ಸಲ್ಲಿದೆ. ನಮ್ಗೆ ಏನು ಬೇಕೋ ಅದು ಆಲ್ರೆಡಿ ಎಕ್ಸಿಸ್ಟೆನ್ಸಲ್ಲಿದೆ. ನಾವು ಕೇಳಬೇಕಾಗಿರೋದು, ನಾವು ಅಸ್ಯೂಮ್ ಮಾಡ್ಕೊಬೇಕಾಗಿರೋದು, ನಾವು ಆ ಫೀಲಿಂಗ್ಸಲ್ಲಿ ಇರೋದು ಮಾತ್ರ ನಮ್ಮ ಕೆಲಸ ಅಂತ ಹೇಳ್ತಾನೆ. ಸೊ ಇವತ್ತಿಂದನೇ ನೀವು ಕೂಡ ಈ ಅಸಂಪ್ಷನ್ ಟೆಕ್ನಿಕ್ನ ಪ್ರಾಕ್ಟೀಸ್ ಮಾಡಿ, ಇನ್ನೂ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ತಿಳ್ಕೊಳ್ಳಿ. ಆಮೇಲೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಯಾವಾಗ ನಾವು ಬಿಲೀಫಿಂದ ಮಾಡ್ತೀವೋ, ಟ್ರಸ್ಟಿಂದ ಮಾಡ್ತೀವೋ ಇದು ವರ್ಕ್ ಆಗುತ್ತೆ. ಜಸ್ಟ್ ಇದೇನೋ ಹೇಳಿದ್ದಾರೆ ಅಂತ ನೀವು ಟ್ರೈ ಮಾಡೋಕ್ಕಿಂತ ಒಂದು ಸತಿ ಈ ಥರ ರಿಸರ್ಚ್ ಮಾಡಿ, you can see better results. Neville Goddard ಅವರ ಸ್ಟೂಡೆಂಟ್ಸ್ ಅವ್ರಿಗೆ ಒಂದು ಲೆಟರ್ ಬರೀತಾರೆ.
ಅವ್ರು ಹೇಳ್ತಾರೆ, ನಾನು ಈ ಸಿಚುವೇಷನಲ್ಲಿ, ಈಗಿನ ಸಿಚುವೇಷನಲ್ಲಿ ನನಗೆ ಮನೆ ಅವಶ್ಯಕತೆ ಇದೆ, ಬಟ್ ಅದಕ್ಕೆ ₹1 ಹಣ ಕೂಡ ನನ್ನ ಹತ್ರ ಇಲ್ಲ ಅಂತ ಹೇಳಿ ಅವರು Neville Goddard ಅವ್ರಿಗೆ ಒಂದು ಲೆಟರ್ ಬರೀತಾರೆ. Neville Goddard ಅವರ ಆನ್ಸರ್ ಏನಿರ್ಬೋದು? ಅವ್ರು ಹೇಳ್ತಾರೆ, ನಿನ್ಗೆ ಆಲ್ರೆಡಿ ಮನೆ ಇದೆ, you are having an home ಅಂತ ಫೀಲಿಂಗಲ್ಲಿ ಬಾ ಅಂತ ಹೇಳ್ತಾರೆ. ಕೆಲವು ದಿನ ಅದನ್ನೇ ಆ ಫೀಲಿಂಗ್ನ ಪ್ರಾಕ್ಟೀಸ್ ಮಾಡ್ತಾರೆ, ವಿಷುವಲೈಸ್ ಮಾಡ್ತಾರೆ, ಇಮ್ಯಾಜಿನ್ ಮಾಡ್ತಾರೆ. ಪ್ರತಿದಿನ ಇವರು 6 ಮಂತ್ಸ್ ಕಂಟಿನ್ಯೂಯಸ್ ಆಗಿ ಅದೇ ಪ್ರೊಸೆಸ್ಸಲ್ಲಿ ಇರ್ತಾರೆ, ಅದನ್ನೇ ಮಾಡ್ತಾ ಇರ್ತಾರೆ. ಅವರ ಟೆಕ್ನಿಕ್, ಈ ಅಸಂಪ್ಷನ್ ಟೆಕ್ನಿಕ್ಕಿಂದ ಆಫ್ಟರ್ 6 ಮಂತ್ಸ್ ಅವ್ರು ಅವ್ರ ಹತ್ರ ಬಂದು ಹೇಳ್ತಾರೆ, I am living a new home, ನಾನು ಹೊಸ ಮನೇಲಿದ್ದೀನಿ ಅಂತ ಹೇಳ್ತಾರೆ. That is the power of assumption. ಇನ್ನೊಬ್ಬರು ಅವ್ರ ಜಾಬಲ್ಲಿ ಅವ್ರಿಗೆ ಇನ್ಕ್ರಿಮೆಂಟ್ ಆಗಬೇಕಾಗಿತ್ತು, ಅವರು ತುಂಬ ಲೋವರ್ ಲೆವೆಲಲ್ಲಿ ಇರ್ತಾರೆ. ಅವರು ಕೇಳ್ತಾರೆ, ಅವರ ಜಾಬಲ್ಲಿ ಇನ್ಸೆಕ್ಯೂರಿಟೀಸ್ ಇರುತ್ತೆ, ಅವರ ಜಾಬ್ನ ಅವರು ಹೈಯರ್ ಇನ್ಸೆಂಟಿವ್ಸ್ ಬೇಕಾಗುತ್ತೆ. ಅವ್ರು ಹೇಳ್ತಾರೆ, ನನ್ನ ಜಾಬಲ್ಲಿ ನನಗೆ ಕಿರುಕುಳ ಆಗ್ತಾಯಿದೆ, ಇನ್ಸೆಕ್ಯೂರಿಟೀಸ್ ಇದೆ. ಆವಾಗ ಅವರು ಹೇಳ್ತಾರೆ, Neville Goddard ಅವ್ರು ಹೇಳ್ತಾರೆ, ಫಸ್ಟ್ ನಿನ್ನ ಇನ್ನರ್ ವರ್ಲ್ಡಲ್ಲಿ ನೀನು ಎಲ್ಲರನ್ನೂ ಪ್ರೀತಿ ಮಾಡ್ತಾಯಿದ್ದೀಯ, ಎಲ್ಲರಿಗೂ ಪಾಸಿಟಿವ್ ವರ್ಡ್ಸ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡು. ಪಾಸಿಟಿವ್ ಆಗಿ ನನಗೆಲ್ಲ ಚೆನ್ನಾಗಿದೆ, ನನ್ನ ವರ್ಕ್ ಪ್ಲೇಸ್ ತುಂಬ ಬ್ಯೂಟಿಫುಲ್ ಆಗಿದೆ, ನನಗೆ ಎಲ್ಲರೂ ಎನ್ಕರೇಜ್ ಮಾಡ್ತಾಯಿದ್ದಾರೆ ಅನ್ನೋ ಫೀಲಿಂಗ್ನ ನೀನು ತಗೊಬಂದು ಅದನ್ನೇ ವಿಜುವಲೈಸ್ ಮಾಡು. ನಿನಗೆ ಒಳ್ಳೆ ಇನ್ಕ್ರಿಮೆಂಟ್ ಸಿಗೋ ಥರ ಇಮ್ಯಾಜಿನ್ ಮಾಡು, ಪದೇ ಪದೇ ಇದನ್ನು ರಿಪೀಟ್ ಮಾಡು ಅಂತ ಹೇಳ್ತಾರೆ. ಆಫ್ಟರ್ ಫ್ಯೂ ಡೇಸಲ್ಲೇ ಅವ್ರಿಗೆ ಒಳ್ಳೆ ಇನ್ಕ್ರಿಮೆಂಟ್ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರು ಎಷ್ಟು ಗ್ರೇಟ್ಫುಲ್ ಆಗಿರ್ತಾರೆ ಅಂದರೆ Neville Goddard ಅವ್ರಿಗೆ ಅಮೇಝಿಂಗ್ ರಿಸಲ್ಟ್ಸ್. ಇನ್ನು ಎಷ್ಟೊಂದು ಥರ ರಿಲೇಷನ್ಶಿಪ್ಸಲ್ಲಾಗಲಿ ಎಲ್ಲ ಥರದರಲ್ಲೂ ಕೂಡ ಅವರು ಎಷ್ಟೋ ಮಿಲಿಯನ್ಸ್ ಆಫ್ ಪೀಪಲ್ಸ್ಗೆ ಅವ್ರು ಹೆಲ್ಪ್ ಮಾಡಿದ್ದಾರೆ. ನಾವು ಕೂಡ ಇಂತಹ ಪ್ರಾಕ್ಟೀಸಸ್ನ ಪ್ರಾಕ್ಟೀಸ್ ಮಾಡ್ತಾ ಇದನ್ನು ತಿಳ್ಕೊಳ್ತಾ ಮಾಡಿದಾದಲ್ಲಿ ನಮಗೂ ಕೂಡ ಅಮೇಝಿಂಗ್ ರಿಸಲ್ಟ್ಸ್ ಆಗುತ್ತೆ. ಯಾವಾಗ ನಾವು ಒಳ್ಳೆ ಫೀಲಿಂಗ್ಸಲ್ಲಿರ್ತೀವಲ್ಲ, ನಮ್ಮ ಡಿಸೈರ್ಸ್ಗೆ ನಾವು ಫೀಲಿಂಗ್ಸ್ ಆ್ಯಡ್ ಮಾಡ್ತಾ, ಎಮೋಷನ್ಸ್ ಆ್ಯಡ್ ಮಾಡ್ತಾ ಅದನ್ನು ನಾವು ಪ್ರಾಕ್ಟೀಸ್ ಮಾಡಿದ್ದೆ ಅದರಲ್ಲಿ ಕನ್ಸಿಸ್ಟೆನ್ಸಿ ಇದ್ದಲ್ಲಿ, ಆ ಡಿಸೈರ್ಸ್ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಇದ್ದಲ್ಲಿ, ನಾವು ಏನೇನೋ ಡಿಸೈರ್ನ ಈ ದಿನ ಒಂದೇ ಮಾಡ್ತಾ ನಾಳೆ ಇನ್ನೊಂದು ಮಾಡೋದ್ರಿಂದ ಖಂಡಿತವಾಗ್ಲೂ ಫಲ ಸಿಗಲ್ಲ. ಒಂದೇ ಡಿಸೈರ್ ಅದಾಗೋವರೆಗೂ ನೀವು ಕಂಟಿನ್ಯೂಸ್ ಪ್ರೋಸೆಸ್ಸಲ್ಲಿ ಇದ್ದಿದ್ದೇ ಆದಲ್ಲಿ ನಿಮ್ಮ ಲೈಫಲ್ಲಿ ನೀವು ಬ್ಯೂಟಿಫುಲ್ ರಿಸಲ್ಟ್ಸ್ನ ನೋಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ಯಾವಾಗ ಒಳ್ಳೆ ಥಾಟ್ಸ್ ಆಗ್ತಾ ಇರ್ತೀರಲ್ಲ, ಯಾವಾಗ ನಿಮ್ಗೆ ಬೇಕಾಗಿದ್ದನ್ನು ಹೇಳ್ತಾ ಇರ್ತೀರಲ್ಲ, ಯಾವಾಗ ಇದು ಆಲ್ರೆಡಿ ನನ್ನ ಹತ್ರ ಇದೆ ಅಂತ ನೀವು ಪ್ರೂವ್ ಹೇಳ್ತಾ ಇರ್ತೀರಲ್ಲ, ಅದಕ್ಕೆ ಗೊತ್ತಿಲ್ಲ ದಟ್ ಇದು ನಿಮಗೆ ಬೇಕಾ ಬೇಡವಾ, ನೀವು ಏನು ಹೇಳ್ತೀರೋ ಅದನ್ನು ತಂದ್ಕೊಡೋದಷ್ಟೇ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಕೆಲಸ. ಸೊ ನೀವು ಹೇಳ್ಬೇಕಾಗಿದೆ, ನೀವು ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಬೇಕಾಗಿದೆ. ಇದೆಲ್ಲ ಮಾಡ್ತಾ ಇದ್ದಾಗ ನಿಮ್ಮ ಲೈಫ್ನ ನೀವು ಬ್ಯೂಟಿಫುಲ್ಲಾಗಿ ಚೇಂಜ್ ಮಾಡ್ಕೋಬೋದು. ನವಿಲ್ ಅವ್ರು ಪ್ರತಿ ಸತಿನೂ ಹೇಳ್ತಾ ಇದ್ದಿದ್ದು ಒಂದೇ, assume the feeling of the wish fulfilled. Already ಅದು ಫುಲ್ಫಿಲ್ ಆಗ್ಬಿಟ್ಟಿದೆ ನಿನಗೆ ಬೇಕಾಗಿರೋದು ಅಂತ ನೀನು ಯಾವಾಗಲೂ ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡು, ಅದು ನಿನ್ನ ಕೈಯಲ್ಲಿ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. It will harden into the fact ಅಂತ ಹೇಳ್ತಾರೆ. ಇದು ಆಲ್ರೆಡಿ ನಿಂಗೆ ಸಿಕ್ಕಿರೋ ಥರ ನೀವು ಫೀಲ್ ಮಾಡಿದೆ, ಅದಲ್ಲಿ ನಿನಗೆ ಅದು ಕೈಯಲ್ಲಿದೆ ಅಂತಲೇ ಆಗಿರುತ್ತೆ ಅಂತ ಹೇಳ್ತಾರೆ. ಅಷ್ಟು ಪವರ್ಫುಲ್ ಅವರು, ಅಷ್ಟು ಪವರ್ಫುಲ್ ಟೀಚಿಂಗ್ಸ್ Neville Goddard ಅವರ ಟೀಚಿಂಗ್ಸ್. ಸ್ನೇಹಿತರೆ, Neville Goddard ಅವರ ಈ Assumption Technique ಬಹಳನೇ ಸುಲಭವಾದ ಟೆಕ್ನಿಕ್ ಆಗಿರುತ್ತೆ. ಇದು ರಾತ್ರಿ ಮಲಗೋಕ್ಕೂ ಮುಂಚೆ ಜಸ್ಟ್ 5 ಮಿನಿಟ್ಸ್ ಅಷ್ಟೇ ಇದಕ್ಕೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಈ ಟೆಕ್ನಿಕ್ ಏನಾದರೂ ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ನೀವು ಒಳ್ಳೆ ರಿಸಲ್ಟ್ಸ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮ ಡಿಸೈರ್ಸ್ನ ನೀವು ಬೇಗ ಮ್ಯಾನಿಫೆಸ್ಟ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ವಿತ್ ಪಾಸಿಟಿವ್ ನೋಟಲ್ಲಿರಿ. ಪ್ರತಿದಿನ ನೀವು ರಾತ್ರಿ ಮಲ್ಕೋಕ್ಕೂ ಮುಂಚೆ ಪಾಸಿಟಿವ್ ನ್ಯೂಸ್ನ ಕೇಳಿ, ಪಾಸಿಟಿವ್ ಅಟ್ಮಾಸ್ಫಿಯರಲ್ಲಿರಿ. ನಿಮ್ಮ ಡಿಸೈರ್ಸ್ಗೆ ನೀವು ಎಷ್ಟು ಪಾಸಿಟಿವ್ ವರ್ಡ್ಸ್ನ ಹೇಳ್ತಾ ಇರ್ತೀರೋ ಅಷ್ಟು ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಎಷ್ಟು ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತೀರೋ ಅಷ್ಟು ಬೇಗ ಮ್ಯಾನಿಫೆಸ್ಟ್ ಆಗ್ತಾ ಇರುತ್ತೆ. ನೀವು ಈ ದಿನದಿಂದ ಯಾವ ಯಾವ ಡಿಸೈರ್ಗೆ ನೀವು ಅಸಂಪ್ಷನ್ ಮಾಡ್ತಾ ಇದ್ದೀರಾ, ಯಾವುದನ್ನು ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೆ ನನ್ನನ್ನು ಫಾಲೋ ಮಾಡ್ಬೋದು. Thank you for watching. Have a great day. See.